ಕಾಂಬೋ ಸೆಟ್ ಅಲ್ಲಿ ಫಸ್ಟ್ ಟೈಮ್ ನಾನು ಗೋಲ್ಡ್ ರೆಪ್ಲಿಕಾ ಸೆಟ್ ನ ತರಿಸಿದೀನಿ. ಸಿಕ್ಕಾಪಟ್ಟೆ ಪ್ರೀಮಿಯಂ ಕ್ವಾಲಿಟಿ ಇದೆ, ಹಾಗೇನೆ ಡಿಸೈನ್ ಕೂಡ ಅಷ್ಟೇ ಮಸ್ತ್ ಆಗಿದೆ. ಸೊ ಸೂಪರ್ ಕ್ವಾಲಿಟಿ. ತುಂಬಾ ಜನಕ್ಕೆ ಈ ತರ ಬಿಗ್ ಸೈಜ್ jumka ಕೇಳ್ತಾ ಇದ್ರಿ ಅಲ್ವಾ? ಸೊ ಅದೇ ಬಿಗ್ ಸೈಜ್ jumka ತರಿಸಿದೀನಿ ಪ್ರೀಮಿಯಂ ಕ್ವಾಲಿಟಿಯಲ್ಲಿ. long haram ಯಾರೆಲ್ಲ ಕಮ್ಮಿ ಬಜೆಟ್ ಅಲ್ಲಿ ಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ರಿ. ಸೊ ಈ ಒಂದು long haram ನೋಡ್ಬೋದು. ಹಾಯ್ ಎಲ್ರಿಗೂ, welcome back to my YouTube channel Adya Jewellery blog. ಎಲ್ಲ ಇದೆ ಮೊದಲನೇ ಬಾರಿಗೆ ಅನ್ನೋ ವಿಡಿಯೋಸ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಅಂಡ್ ಈ ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಕಾಂಬೋ ಸೆಟ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದೀನಿ. ಹಾಗೆ ಒಂದು 491 ರುಪೀಸ್ ಒಂದು long haram ಬಂದಿದೆ, ಅದನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದೀನಿ. ಅದು ಬಜೆಟ್ ಫ್ರೆಂಡ್ಲಿ, ಹಾಗೇನೆ ತುಂಬಾನೇ ಕ್ಯೂಟ್ ಆಗಿರುವಂತಹ ಒಂದು ಸೆಟ್ಟು. ಒಂದು ಬಿಗ್ ಸೈಜ್ jumka ಇದೆ, ಅದೊಂದು nayana tara jumka, ಅದೊಂದು ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. I hope ಎಲ್ಲ ಕಲೆಕ್ಷನ್ಸ್ ನಿಮ್ಗೆ ಇಷ್ಟ ಆಗುತ್ತೆ. ಯಾರೆಲ್ಲ ಇನ್ನೂ ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿಲ್ಲ, ದಯವಿಟ್ಟು ಫಾಲೋ ಮಾಡಿ. ಸೊ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ adya jewellery ಅಂತ ಲಿಂಕ್ ಸಿಗುತ್ತೆ, ಅಲ್ಲಿ ಹೋಗಿ ನೀವು ಟ್ಯಾಪ್ ಮಾಡಿದ್ರೆ ಸಾಕು, ಡೈರೆಕ್ಟ್ ಆಗಿ ನೀವು ನನ್ನ ಪೇಜ್ಗೆ ಹೋಗ್ತೀರಾ. ಅಥವಾ ನೀವೇನಾದ್ರು ಟೈಪ್ ಮಾಡಿ ಸರ್ಚ್ ಮಾಡಿ ನಾನು ಹುಡುಕೋತೀನಿ ಅಂತ ಹೇಳೋದಾದ್ರೆ adya jewellery ಅಂತ ಟೈಪ್ ಮಾಡಿದ್ರೆ ಸಿಗುತ್ತೆ. ಈಗ ಬರ್ತಿದೆಲ್ಲ ಲೋಗೋ, ಸೊ ಇದು ನನ್ನ ಒರಿಜಿನಲ್ ಲೋಗೋ ಆಗಿರುತ್ತೆ. ಗೈಸ್, ಯಾರೆಲ್ಲ ಶಾಪ್ಗೆ ವಿಸಿಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ಎಸ್, ನೀವು ವಿಸಿಟ್ ಕೂಡ ಮಾಡಬಹುದು. ನನ್ನ shop address link description box ಅಲ್ಲಿ ಹಾಕಿದ್ದೀನಿ. ನೀವೇನಾದ್ರು ಬಸ್ಸಲ್ಲಿ ಬರ್ತೀರಾ ಅಂದ್ರೆ ಬಸ್ ನಂಬರ್ ಬಂದ್ಬಿಟ್ಟು 258 ಬಸ್ ನಂಬರ್. ಹಾಗೆ ನೀವೇನಾದ್ರು ಮೆಟ್ರೋದಲ್ಲಿ ಬರ್ತೀರಾ ಅಂದ್ರೆ ಇವಾಗ ಮಾದಾವರ ತನಕ ಮೆಟ್ರೋ ಇದೆ, ಸೊ ನೀವು ಮೆಟ್ರೋದಲ್ಲಿ ಕೂಡ ಬರ್ಬೋದು. ಸೊ ಬನ್ನಿ ಶಾಪ್ಗೆ ವಿಸಿಟ್ ಮಾಡಿ. online booking ಮತ್ತೆ ಆಫ್ಲೈನ್ ಬುಕಿಂಗ್ ಎರಡು ಕೂಡ ಅವೈಲೇಬಲ್ ಇದೆ. ಸೊ ಬನ್ನಿ, ಇವತ್ತಿನ ಕಲೆಕ್ಷನ್ಸ್ ತೋರಿಸ್ತೀನಿ. ಕಾಂಬೋ ಸೆಟ್ ಅಲ್ಲಿ ನಿಮಗೆ ಗೋಲ್ಡ್ ಪಾಲಿಶ್ ಬರುತ್ತೆ ಮತ್ತೆ ಮ್ಯಾಟ್ ಫಿನಿಶ್ ಅಲ್ಲಿ ಬರುತ್ತೆ. ಇದು ಬಂದ್ಬಿಟ್ಟು ನಿಮಗೆ ಗೋಲ್ಡ್ ರೆಪ್ಲಿಕಾ ಸೆಟ್ ಬರುತ್ತೆ. ಅಂದ್ರೆ same as it is gold type ಅಲ್ಲೇ ಕಾಣಿಸುತ್ತೆ. ಅಂಡ್ ಪಾಲಿಶ್ ಕೂಡ ಅಷ್ಟೇ, ಗೋಲ್ಡ್ ಪಾಲಿಶ್ ಅಲ್ಲಿ ಡಬಲ್ ಕೋಟಿಂಗ್ ಹಾಕಿರ್ತಾರೆ, ಪ್ರೀಮಿಯಂ ಪಾಲಿಶ್ ನ ಇದಕ್ಕೆ ಹಾಕಿರ್ತಾರೆ. ತುಂಬಾ ಚೆನ್ನಾಗಿದೆ ಗೈಸ್, ಕ್ವಾಲಿಟಿ ಅಂತೂ ಸಖತ್ತಾಗಿ ಬಂದಿದೆ. ತುಂಬಾ ದಿನದ ಹಿಂದೆ ನಾನು ಇದನ್ನ ರೀಸ್ಟಾಕ್ ಮಾಡಿಸಿದ್ದೆ, ಬಟ್ ಒಂದೇ ದಿವಸ ಖಾಲಿಯಾಗಿ ಹೋಗ್ಬಿಡ್ತು. ಮತ್ತೆ ನಾನು ಕೇಳಿ ಕೇಳಿ ಸಾಕಾಗಿತ್ತು. ಫೈನಲಿ ಅವರು ಇವತ್ತು ನನಗೆ ಮತ್ತೆ ಬೇರೆ ಹೊಸ ಸ್ಟಾಕ್ ನ ಕಳಿಸ್ಕೊಟ್ಟಿದ್ದಾರೆ. ತುಂಬಾ ಪ್ರೀಮಿಯಂ ಕ್ವಾಲಿಟಿ ಇದೆ. ಹಂಗಾಗೇನೆ ಇದನ್ನ ರೆಡಿ ಮಾಡಕ್ಕೆ ಸ್ವಲ್ಪ ಟೈಮ್ ಆಗತ್ತೆ ಅಂತ ಹೇಳ್ಬಿಟ್ಟು ಅವ್ರು ನನಗೆ ಇಷ್ಟು ದಿವಸ ನನಗೆ ಕೊಟ್ಟೇ ಇರ್ಲಿಲ್ಲ ಅವರು. ಸೊ ಇದು ಬಂದ್ಬಿಟ್ಟು ನಿಮ್ಗೆ ಲಕ್ಷ್ಮಿ ಡಿಸೈನ್ ಅಲ್ಲಿ ನಿಮ್ಗೆ ಒಂದು ಪ್ಯಾಟರ್ನ್ ಅಲ್ಲಿ ಬರುತ್ತೆ. ಹಾಗೇನೆ ವೈಟ್ ಮತ್ತೆ ಗೋಲ್ಡ್ ಬೀಡ್ಸ್ ಅಲ್ಲಿ ಲಾಸ್ಟ್ ಅಲ್ಲಿ ಡಿಸೈನ್ ಇರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನಿಮ್ಗೆ ಪೆಂಡೆಂಟ್ ಟೈಪ್ ಅಲ್ಲಿ ಬಂದ್ಬಿಟ್ಟು ನಿಮ್ಗೆ ಒಂಥರ ಗಂಡ ಬೇಡ ಟೈಪ್ ಅಲ್ಲಿ ಪೆಂಡೆಂಟ್ ಬರುತ್ತೆ, ಸಖತ್ತಾಗಿದೆ. ಅದೇ ತರ ಡಿಸೈನ್ ಬಂದ್ಬಿಟ್ಟು ನಿಮ್ಗೆ ಇಯರಿಂಗ್ಸ್ ಅಲ್ಲಿ ಕೂಡ ಅದೇ ತರ ಬರುತ್ತೆ. ಪ್ರೀಮಿಯಂ ಇದೆ. Price 1291 rupees, free shipping ಆಗುತ್ತೆ. ನಾನು ಅವಾಗೆ ಹೇಳ್ದಂಗೆ jumka ತೋರಿಸ್ತೀನಿ ಅಂತ ಹೇಳಿದೆ. ಸೊ this beautiful jumka guys, serious ಆಗಿ ನಾನು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ ಬಂದಿದೆ. ಸೊ ಈ ಲಕ್ಷ್ಮಿ ಫಿನಿಶಿಂಗ್ ಏನ್ ಕೊಟ್ಟಿದೆ ಅಲ್ವಾ, ಲಕ್ಷ್ಮಿದು ಮ್ಯಾಟ್ ಪಾಲಿಶ್ ಇರೋದ್ರಿಂದ ಸಕ್ಕದಾಗಿದೆ ಗೈಸ್. ಸೀರಿಯಸ್ ಆಗಿ ಎಷ್ಟು ಚೆನ್ನಾಗಿ ಲಕ್ಷ್ಮಿನ ಕೂರ್ಸಿರೋದ ಅಥವಾ ಅದನ್ನ ನೀಟಾಗಿ ಮಾಡೋದಾಗ್ಲಿ ತುಂಬಾ ಚೆನ್ನಾಗಿ ಫಿನಿಶಿಂಗ್ ನ ಕೊಟ್ಟು ಮಾಡಿರೋ ಅಂತದ್ದು ಸಖತ್ತಾಗಿ ಬಂದಿದೆ. ಮತ್ತೆ ಇವಾಗ ಕೆಲವರು ಕೇಳ್ತೀರಾ ಮ್ಯಾಮ್ ಹಿಂದೆ ಸ್ಕ್ರೂ ಇರೋದನ್ನ ಕೊಡಕ್ಕಾಗತ್ತಾ ಅಂತ ಹೇಳ್ಬಿಟ್ಟು, ನಮ್ಮ ಹತ್ರ ಯಾವ ತರ ಇದೆ ನಾವ್ ಅದನ್ನೇ ತೋರಿಸ್ತೀವಿ. ಅಂಡ್ ಇದು ಕಡ್ಡಿ ತರ ಇದೆ, ಅಂದ್ರೆ ಪುಷ್ ಟೈಪ್ ಅಲ್ಲಿ ಇದೆ ಅಂತ ಹೇಳಿದ ತಕ್ಷಣ ಅದು ಲೂಸ್ ಆಗಂತೂ ಇರೋದಿಲ್ಲ. ನಾವು ತುಂಬಾ ಚೆನ್ನಾಗಿ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ನೋಡಿ ತರ್ಸಿರ್ತೀವಿ. ಅಂಡ್ ಇದು ತುಂಬಾ ವೆಯ್ಟ್ ಕೂಡ ಇಲ್ಲ, ದಪ್ಪ ಸೈಜ್ ಇದೆ ಅಂದ ತಕ್ಷಣ ತುಂಬಾ ಲೈಟ್ ವೆಯ್ಟ್ ಕೂಡ ಇದೆ. ನೀವು ಆರಾಮ್ಸೆ ಇದನ್ನ ವೇರ್ ಮಾಡ್ಬೋದು ಗೈಸ್. ಸಕ್ಕದಾಗಿದೆ ಮಾತ್ರ ಕ್ವಾಲಿಟಿ ಅಂತೂ. ನಿಮ್ ಪ್ರೈಸ್ ಜಸ್ಟ್ 591 ರುಪೀಸ್, 599 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ.
ಅಂಡ್ ಗೈಸ್, ಇದು ತುಂಬಾ ದಿವಸ ಆಗೋಗ್ಬಿಟ್ಟಿದ್ದು ಸೋಲ್ಡ್ ಆಗಿ. ಸುಮಾರು ಜನ ಕೇಳ್ತಾ ಇದ್ರಿ, ಮ್ಯಾಮ್ ಮತ್ತೆ ರೀಸ್ಟಾಕ್ ಮಾಡಿಸಿ ಮಾಡಿಸಿ ಅಂತ. ಏನು ಕೇಳ್ತಾ ಇದ್ರಿ ಅಂದ್ರೆ, ಇದ್ರಲ್ಲಿರುವಂತಹ ಕ್ವಾಲಿಟಿಗೆ ಈ ಒಂದು ಪ್ರೈಸ್ ಬಂದ್ಬಿಟ್ಟು ತುಂಬಾ ಕಮ್ಮಿ ಇದೆ. ಅದಕ್ಕೋಸ್ಕರ ಜಸ್ಟ್ ರುಪೀಸ್ 491 ರುಪೀಸ್ಗೆ ನಾನು ಈ ಒಂದು ಹಾರಮ್ನ ಕೊಡ್ತಾ ಇದ್ದೀನಿ. ಅಂಡ್ ಇದರಲ್ಲಿ ಕಲರ್ಸ್ ಕೂಡ ಕೇಳಿದೆ ಅಲ್ವಾ, ಕಲರ್ಸ್ ಒಂದು ರೂಬಿ ಕೂಡ ನಾನು ತರಿಸಿದೆ, ನೆಕ್ಸ್ಟ್ ನಾನು ತೋರಿಸ್ತೀನಿ. ಇಯರಿಂಗ್ಸ್ ಬಂದ್ಬಿಟ್ಟು ನಿಮಗೆ same as it is pendant type ಅಲ್ಲೇನೆ ಬರುತ್ತೆ. ನಾನ್ ಐಡಲ್ ಅಂದ್ರೆ ಲಕ್ಷ್ಮಿ ಇಲ್ದಿರೋದು ಕೂಡ ನಮಗೆ ತೋರಿಸಿ ಅಂತ ಸುಮಾರು ಜನ ಕೇಳ್ತಾ ಇರ್ತಾರೆ. ಸೊ ಅವ್ರಿಗೋಸ್ಕರ ಅಂತ ಹೇಳ್ಬಿಟ್ಟು ಈ ತರ ಒಂದು ತರಿಸಿರೋದು. ಅಂದ್ರೆ ಅವರು ಅಂತ ಅಲ್ಲ, ಯಾರಾದ್ರೂ ಹಾಕೋಬಹುದು, ಬಟ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು. ತುಂಬಾ ಕಮ್ಮಿ ಪ್ರೈಸ್ ಕೂಡ ಹೌದು. ಅಂಡ್ ಸಿಂಪಲ್ ಲುಕ್ ತುಂಬಾ ಜನ ಎಕ್ಸ್ಪೆಕ್ಟ್ ಮಾಡ್ತಿರ್ತೀರಲ್ವಾ, ಅವರು ಈ ತರ ಒಂದು ಸಿಂಪಲ್ ಲುಕ್ ಸಿಂಪಲ್ ಲುಕ್ ಅಂತ ಕೇಳ್ತಿದ್ರು. Definitely you can go with this. ಸಖತ್ತಾಗಿದೆ. ವೈಟು, ಗೋಲ್ಡು, ಪಿಂಕ್, ಗ್ರೀನ್ ಇರೋದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನು ಹೇಳಿದಂಗೆ ಪ್ರೈಸ್ ಬಂದ್ಬಿಟ್ಟು ಜಸ್ಟ್ 491 ರುಪೀಸ್ ಆಗುತ್ತೆ. ಅಂಡ್ ಅದೇ ಸೇಮ್ ಅಲ್ಲಿ ನಿಮಗೆ ಇನ್ನೊಂದು ವೆರೈಟಿ ಬೇಕು ಅಂತಂದ್ರೆ ಈ ಒಂದು ಬ್ಯೂಟಿಫುಲ್ ಹಾರಮ್ನ ನೋಡ್ಬೋದು. ತುಂಬಾ ಚೆನ್ನಾಗಿದೆ ಸೀರಿಯಸ್ ಆಗಿ. ಅಂಡ್ ಇಯರಿಂಗ್ ಸೇಮ್ ಅದು ಅದೇ ತರನೇ ಬರುತ್ತೆ, ಅದೇ ಕ್ವಾಲಿಟಿ, ಅದೇ ಡಿಸೈನ್ ಬರುತ್ತೆ. ಬಟ್ ಇದರಲ್ಲಿ ಕಲರ್ ಚೇಂಜ್ ಬರುತ್ತೆ. ಅದು ಮಲ್ಟಿ ಕಲರ್ ಇತ್ತು ಅವಾಗೆ ತೋರಿಸೋದು, ಗ್ರೀನ್ ಮತ್ತೆ ಪಿಂಕು. ಇದು ಬಂದ್ಬಿಟ್ಟು ನಿಮಗೆ ಬರೀ ಪಿಂಕ್ ಅಲ್ಲಿ ಮಾತ್ರ, ಅಥವಾ ರೇನ್ ರೂಬಿ ಅಂತ ಹೇಳ್ತಾರಲ್ವಾ, ಸೊ ರೂಬಿಯಲ್ಲಿ ಮಾತ್ರ ಬರುತ್ತೆ. Two patterns, sorry, two colours ಬರುತ್ತೆ. ಪ್ಯಾಟರ್ನ್ ಒಂದನೇ, ಕಲರ್ ಎರಡು ಬರುತ್ತೆ ಗೈಸ್. ಸೊ ನೀವು ಇದನ್ನ ಆರಾಮ್ಸೆ ಬೈ ಮಾಡ್ಬೋದು. ಅಂಡ್ ಕ್ವಾಲಿಟಿ ವೈಸ್ ಕೂಡ ನಾನು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸಖತ್ ಪ್ರೀಮಿಯಂ ಕ್ವಾಲಿಟಿ ಇದೆ ನೋಡಿ, ತುಂಬಾ ಚೆನ್ನಾಗಿ ಮ್ಯಾಟಲ್ ಕೊಟ್ಟಿರುವಂಥದ್ದು. So price same 491 rupees, free shipping ಆಗುತ್ತೆ. ಯಾರೆಲ್ಲ ಇನ್ನ ವಿಡಿಯೋಗೆ ಲೈಕ್ ಮಾಡಿಲ್ಲ, ಒಂದು ಲೈಕ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ ಗೈಸ್. ಇನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ, ಇದ್ರೆ ನಂಗೆ ತುಂಬಾ ಹೆಲ್ಪ್ ಆಗುತ್ತೆ. ಅಂಡ್ ನೆಕ್ಸ್ಟ್ ಯಾವ ಥರ ವಿಡಿಯೋಸ್ ಮಾಡಬೇಕು ಅಂತ ನಂಗೂ ಕೂಡ ಗೊತ್ತಾಗುತ್ತೆ. ಇದೇ ಥರ ಸಪೋರ್ಟ್ ಮಾಡಿ. I hope ಇವತ್ತು ತೋರಿಸುವಂತಹ ಎಲ್ಲ ಕಲೆಕ್ಷನ್ಸ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಎಲ್ಲ ಕೂಡ ಪ್ರೀಮಿಯಂ ಕ್ವಾಲಿಟಿ ಇರುವಂತಹ ಕಲೆಕ್ಷನ್ಸ್, ಗೋಲ್ಡ್ ಪಾಲಿಶ್ ಇರುವಂಥದ್ದು. ಡೆಫಿನೆಟ್ಲಿ ನಿಮಗೆ ಇಷ್ಟ ಆಗಿದೆ. ಹಾಗೆ ಬಜೆಟ್ ಫ್ರೆಂಡ್ಲಿ ವರ್ತ್ ಅಂತ ಕೂಡ ನಿಮಗೆ ಅನ್ಸುತ್ತೆ ಅಂತ ಅನ್ಕೋತೀನಿ. ಇದೇ ತರ ಹೊಸ ಹೊಸ ಕಲೆಕ್ಷನ್ಸ್ಗೋಸ್ಕರ ನಾನು ಫಾಲೋ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಸೊ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ.